ಈ ಥರ ಬಿಸಿಬೇಳೆಬಾತ್ ಅಂದರೆ ಕಲರ್ಫುಲ್ಲಾಗಿರೋಂಥ ಈ ಬಿಸಿಬೇಳೆಬಾತ್ ಯಾವ ರೀತಿ ಮಾಡೋದು ಅಂತೇಳಿ ನೀವು ಪೂರ್ತಿ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಹಾಗಾಗಿ subscribe ಆಗಿ ಪೂರ್ತಿ ವಿಡಿಯೋ ನೋಡಿ. ಸ್ವಾಗತ ಸಾನ್ವಿ ತಿಂಡಿ ಮನೆಗೆ. ಈ ರೀತಿ ಎಲ್ಲ ತರಕಾರಿಗಳನ್ನ ವಾಶ್ ಮಾಡಿಕೊಂಡು ಈ ರೀತಿ ಸ್ವಲ್ಪ ಮೀಡಿಯಮ್ ಉದ್ದಕ್ಕೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಚಂಬಷ್ಟು ನೀರು ತೊಗೊಂಡಿದ್ದೀನಿ. ಇವತ್ತು ಒಂದೂವರೆ ಲೋಟ ಅಷ್ಟು ಅಕ್ಕಿ ತೊಗೋತಾ ಇದ್ದೀನಿ. ಹಾಗೆ ಎಷ್ಟು ಒಂದೆರಡು ಮೂರು ಥರ ಕಾಳುಗಳನ್ನ ತೊಗೊಂಡಿದ್ದೀನಿ, ಬೇಳೆಗಳನ್ನ. ಸ್ವಲ್ಪ ತೊಗರಿಬೇಳೆ ಫಸ್ಟು, ಈಗ ನೀರು ಕಾದಿದೆ, ಕಾದ ನಂತರ ತೊಗರಿಬೇಳೆ ಹಾಗೆ ಒಂದು ಐವತ್ತು ಗ್ರಾಮ್ ಹೆಸರು ಬೇಳೆ ಕೂಡ ಹಾಕೋತಾ ಇದ್ದೀನಿ. ಹಾಗೆ ಬಟಾಣಿ, ಹಸಿ ಬಟಾಣಿ ಮತ್ತು ಹೆಸರು ಕಾಳು, ಅಂದರೆ ಮೊಳಕೆ ಕಟ್ಟಿರೋಂಥ ಹೆಸರು ಕಾಳನ್ನ ತೊಗೊಂಡಿದ್ದೀನಿ. ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಈ ರೀತಿಯಲ್ಲಿ ಒಂದು ಕುದಿ ಕುದಿಸ್ಕೋಬೇಕು. ಅದು ಕುದಿಬೇಕು ಸ್ವಲ್ಪ ಚೆನ್ನಾಗಿ, ಆ ಬೇಳೆ ಎಲ್ಲ ಬೇಯಬೇಕು. subscribe ಆಗಿ ನೀವು. ಈ ರೀತಿಯಲ್ಲಿ ನಾವು ತರಕಾರಿಗಳನ್ನ ಬೇಳೆ ಕುದಿಸ್ಕೊಂಡ್ಮೇಲೆ ನಾವು ಎಲ್ಲ ತರಕಾರಿಗಳನ್ನ ಹಾಕ್ಕೊಬೇಕು. ಈಗ ಬೀನ್ಸು ಮತ್ತು ಕ್ಯಾರೆಟ್ ಹಾಕೋತಾ ಇದ್ದೀನಿ. ಹಾಗೆ ಮತ್ತು ಇದು ಪೊಟ್ಯಾಟೊ ಕೂಡ ನಾನು ಇದೇ ರೀತಿಯಲ್ಲಿ ಸಣ್ಣಗೆ ಉದ್ದಕ್ಕೆ ಹಚ್ಚಿಟ್ಕೊಂಡಿದ್ದೀನಿ. ಈಗ ಪೊಟ್ಯಾಟೊ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬೀಟ್ರೋಟ್ ಕೂಡ ಹಾಕ್ಕೊಬೋದು, ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದೂವರೆ ಲೋಟ ಅಷ್ಟು ಅಕ್ಕಿನ ವಾಶ್ ಮಾಡಿಕೊಂಡು ಈ ರೀತಿಯಲ್ಲಿ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಎಲ್ಲ ತರಕಾರಿಗಳು ಚೆನ್ನಾಗಿ ಬೇಯುತ್ತೆ, ಹಾಗಾಗಿ ಒಂದೆರಡು ವಿಷಲ್ ಕೂಗಿಸ್ಕೊಬೇಕಾಗುತ್ತೆ. ಈ ರೀತಿಯಲ್ಲಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಕುದೀತಾ ಇದೆ. ಅದು ಕೂಗಿಸ್ಕೊಂಡಾದಮೇಲೆ ಇದು ಬಿಸಿಬೇಳೆಬಾತ್ ಇಷ್ಟಕ್ಕೆ ಮುಗಿಯೋದಿಲ್ಲ, ನೆಕ್ಸ್ಟ್ ಇನ್ನೊಂದು ಸ್ಟೆಪ್ ಇರುತ್ತೆ. ಹಾಗಾಗಿ ಪೂರ್ತಿ ವೀಡಿಯೋ ನೋಡಿ. ಆ ಪೂರ್ತಿ ವೀಡಿಯೋ ನೋಡಾದಮೇಲೆ ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಒಂದು ಒಳ್ಳೆ ಬಿಸಿಬೇಳೆಬಾತ್ ಅಂತಲೇ ಹೇಳ್ಬೋದು. ಈಗ ಸ್ವಲ್ಪ ಅರಿಶಿನ, ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ. ಹಾಗೆ ನಾನೀಗ ಇದಕ್ಕೆ ಸ್ವಲ್ಪ ಅಂದರೆ ರೈಸಿಗೆ ಉಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಈಗ, ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಕೂಡ ನಾವು ಒಗ್ಗರಣೆ ಕೊಡಬೇಕಾದ್ರೆ ಬೇಕಾದಷ್ಟು ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಬೇಕು. ಈಗ ಇದೊಂದೆರಡು ವಿಷಿಲ್ ಕೂಗಿಸ್ಕೊಳ್ಳೋಣ. ಅಷ್ಟೊತ್ತಿಗೆ ಒಂದು ಒಗ್ಗರಣೆ ಪ್ರಿಪೇರ್ ಮಾಡ್ಕೊಳ್ಳೋಣ. ಈ ರೀತಿಯಲ್ಲಿ ಕುಕ್ಕರ್ ಕ್ಲೋಸ್ ಮಾಡಿಕೊಂಡು ಒಂದೆರಡು ವಿಷಿಲ್ನ ಕೂಗಿಸ್ಕೊಳ್ಳಿ. ಈಗ ಒಂದೂವರೆ ಲೋಟ ಅಕ್ಕಿಗೆ ಒಂದು ಮೂರು ಲೋಟ ನೀರು, ಹಾಗೆ ಬೇಳೆಗೆ ಒಂದೆರಡು ಲೋಟ, ಒಟ್ಟು ಒಂದು ಐದು ಲೋಟ ನಾನು ನೀರು ತೊಗೊಂಡಿದ್ದೀನಿ. ಅಂದರೆ ಎರಡು ಚೊಂಬು ಅಂತ ಹೇಳಿದ್ದೀನಿ, ಹಾಗಾಗಿ ನಾನು ಮೆಜರ್ಮೆಂಟ್ ಹೇಳ್ತಾ ಇರೋದು. ನೋಡಿ, ಈ ರೀತಿಯಲ್ಲಿ ಚೆನ್ನಾಗಿ ಬೆಂದಿದೆ ಎಲ್ಲ, ರೈಸ್ ಎಲ್ಲ ಚೆನ್ನಾಗಾಗಿದೆ. ಹಾಗೆ ಬೇಳೆಗಳು ಕೂಡ ಚೆನ್ನಾಗಿ ಬೆಂದಿದೆ. ಈ ರೀತಿ ಫುಲ್ಲು ಮೆತ್ತಗೆ ಬೆಂದ್ರೇ ಬಿಸಿಬೇಳೆಬಾತು ತುಂಬ ಚೆನ್ನಾಗಿರುತ್ತೆ.
ಈಗ ಒಂದು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಈ ರೀತಿ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆ ಎಣ್ಣೆ ಕಾಯಲಿ. ಕಾದ ನಂತರ ನಾವು ಸ್ವಲ್ಪ ಸಾಸಿವೆದು ಆ್ಯಡ್ ಮಾಡ್ಕೊಳ್ಳೋಣ. ಈ ಬಿಸಿಬೇಳೆಬಾತ್ ಏನಪ್ಪ ಅಂತ ಹೇಳಿದ್ರೆ, ಈಗ ಸ್ವಲ್ಪ ಅಜೀರ್ಣ ಮತ್ತು ಹುಷಾರಿಲ್ದಲೇ ಇರೋರಿಗಂತೂ ಒಂದು ಒಳ್ಳೆ ಫುಡ್ ಅಂತಲೇ ಹೇಳ್ಬೋದು. ಬೇಗ ಜೀರ್ಣ ಆಗುತ್ತೆ. ಹಾಗೆ ಬಿಸಿ ಬಿಸಿ ತಿನ್ನೋದಕ್ಕೂ ಸ್ವಲ್ಪ ಒಂಥರ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸ್ವಲ್ಪ ರೈಸಲ್ಲೇ ತುಂಬ ಚೆನ್ನಾಗಿ, ಅಂದರೆ ಹೆಚ್ಚು ಜನ ಸೇರಿದಾಗ ನಾವು ಬೇಗನೆ ಮಾಡುವಂಥ ಒಂದೊಳ್ಳೆ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಈಗ ಯಾರಿಗಾರು ಅಜೀರ್ಣ ಆಗ್ತಾಯಿದೆ ಅಂತ ಹೇಳಿದ್ರೆ, ಏನೋ ಊಟ ತಿಂದು ಜೀರ್ಣ ಆಗ್ತಿಲ್ಲ ಅಂತ ಆ ಟೈಮಲ್ಲಿ ನಾವು ಇದನ್ನು ಬಿಸಿಬೇಳೆಬಾತನ್ನ ನೀವು ಅಂಥವರಿಗೆ ಮಾಡಿಕೊಟ್ಟಾಗ ಖಂಡಿತ ಜೀರ್ಣ ಆಗುತ್ತೆ. ಹಾಗೆ ಅವರು ತುಂಬ ಇಷ್ಟಪಟ್ಟು ಕೂಡ ತಿಂತಾರೆ. ಹಾಗೆ ತಿಂದ ಸ್ವಲ್ಪ ಹೊತ್ತಿಗೆ ಹಸಿವು ಕೂಡ ಬೇಗ ಆಗುತ್ತೆ. ಈ ರೀತಿ ಒಗ್ಗರಣೆಗೆ ಒಂದು ಮೂರು ಈರುಳ್ಳಿ, ಹಸಿ ಕರ್ಬೇವಿನ ಸೊಪ್ಪು, ಒಂದೆರಡು ಟೊಮೆಟೊ, ಹಾಗೆ ಸ್ವಲ್ಪ ಖಾರಕ್ಕೆ ತಕ್ಕಷ್ಟು ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಈ ರೀತಿ ಎಣ್ಣೆ ಕಾದಿದೆ. ಕಾದ ನಂತರ ಸಾಸಿವೆ ಹಾಕಬೇಕು. ಆ ಸಾಸಿವೆ ಚಟಿಪಿಟಿ ಅನ್ನೋ ಸಮಯಕ್ಕೆ ಹಸಿ ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಹಸಿ ಮೆಣಸಿನ್ಕಾಯಿನ ಆ್ಯಡ್ ಮಾಡಿ ಸಣ್ಣಗೆ ಹೆಚ್ಚಿದ ಈರುಳ್ಳಿ ಕೂಡ ನಾನು ಹಾಕ್ಕೋತಾ ಇದ್ದೀನಿ. ಇದೆಲ್ಲ ತರಕಾರಿಗಳು ಚೆನ್ನಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಬೇಕು. ಫ್ರೆಂಡ್ಸ್, ವೀಡಿಯೋಸ್ ಎಲ್ಲ ಯಾವ ರೀತಿ ಬರ್ತಾ ಇದೆ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಯಾವುದಾದ್ರೂ ಹೊಸ ರೆಸಿಪಿ ಅಂದರೆ ಯಾವುದಾದ್ರು ಟಿಫನ್ಗಳಾಗಿರ್ಬೋದು ಅಥವಾ ಸಾಂಬಾರುಗಳಾಗಿರ್ಬೋದು, ಯಾವುದಾದ್ರು ತೋರಿಸಿ ಅನ್ನೋವಂಥ ವೀಡಿಯೋಗಳನ್ನ ಯಾವುದಾದ್ರು ರೆಸಿಪಿ ಇದ್ದರೆ ನೀವು ಕಮೆಂಟಲ್ಲಿ ತಿಳಿಸಿದ್ರೆ ನಾನು ಅದೇ ರೀತಿಯಲ್ಲಿ ವೀಡಿಯೋಸ್ನ ಮಾಡೋಕ್ಕೆ ಮಾಡ್ತೀನಿ ಅಂತ ಹೇಳಿ ಹೇಳೋಕೆ ಇಷ್ಟಪಡ್ತೀನಿ. ಈ ರೀತಿಯಲ್ಲಿ ಹಚ್ಚಿದಂಥ ಟೊಮೆಟೊ ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ಈ ರೀತಿ ಫ್ರೈ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನಮಗೂ ಸ್ವಲ್ಪ ಮನೆಯಲ್ಲಿ ಕೆಲಸ ಇರುತ್ತೆ, ಯಾಕಂದರೆ ಈಗ ಹೊಲದಲ್ಲಿ ನಾವು ಅಡಿಕೆ ಸಸಿ ಇಟ್ಟಿರೋದ್ರಿಂದ ಅಲ್ಲೂ ಸ್ವಲ್ಪ ಕೆಲಸ ಇರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನು ಆ ಕೆಲಸಗಳನ್ನ ಮಾಡಿಕೊಂಡು ಹಾಗೆ ಅಂದರೆ ಅತ್ತೆ ಮಾವ ಮತ್ತು ಮನೆಯವರು ಎಲ್ಲರೂ ಹೆಲ್ಪ್ ಮಾಡ್ತಾರೆ, ಎಲ್ಲರೂ ಒಟ್ಟಿಗೆ ಜೊತೆಯಲ್ಲಿ ಕೆಲಸಗಳನ್ನ ಮಾಡ್ಕೋತೀವಿ. ಅಷ್ಟು ಕೆಲಸಗಳ ಮಧ್ಯದಲ್ಲೂ ಕೂಡ ನಾನು ಈ ರೀತಿಯಲ್ಲಿ ವೀಡಿಯೋಗಳನ್ನ ಮಾಡಿ ಇದನ್ನು ಎಲ್ಲ ಸ್ವಲ್ಪ ಸೆಟಪ್ ಮಾಡಿಕೊಂಡು ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಪ್ರೋತ್ಸಾಹ ನೀಡಿ, ಹಾಗೆ subscribe ಆಗಿ ನಿಮ್ಮ ಫ್ರೆಂಡ್ ಸರ್ಕಲಲ್ಲೂ ಅಂದರೆ ನಿಮ್ಮ ಗ್ರೂಪ್ಗಳಲ್ಲಿ ಶೇರ್ ಮಾಡಿ ನನಗೆ ಪ್ರೋತ್ಸಾಹ ನೀಡಿ ಅಂತ ಹೇಳ್ತೀನಿ.
ಈ ರೀತಿ ಫೈನಲಿ ಒಂದು ಒಗ್ಗರಣೆ ರೆಡಿ ಆಯಿತು. ಬಿಸಿಬೇಳೆಬಾತಂತೂ ಕೇಳ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ. ಅದು ಸುಡ್ತಾ ಇರುತ್ತೆ, ಬಿಸಿ ಬಿಸಿ ಇರುತ್ತೆ, ಉಫ್ ಉಫ್ ಅಂದ್ಕೊಂಡು ಮಿಕ್ಸ್ಚರ್ ಜೊತೆ ಅಂದರೆ ಬೂಂದಿ ಖಾರದ ಜೊತೆ ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ. ನನ್ನ ಮಗ, ನಮ್ಮ ಮನೆಯವರಿಗಂತೂ ತುಂಬಾ ಇಷ್ಟ, ನಮ್ಮ ಅಪ್ಪ ಅವರಿಗಂತೂ ತುಂಬಾ ಇಷ್ಟ. ನೋಡಿ, ಈ ರೀತಿ ಬಿಸಿಬೇಳೆಬಾತ್ ಪೌಡರ್ ಅಂತಲೇ ಟೆನ್ ರುಪೀಸ್ ಪ್ಯಾಕ್ ಅದು ಎರಡು ತೊಗೊಂಡ್ರೆ ಆಗುತ್ತೆ. ಹಾಗೆ ಮನೆಯಲ್ಲಿ ಮಾಡುವಂಥ ಬೇಳೆ ಸಾಂಬಾರು ಪುಡಿ ಇರುತ್ತಲ್ಲ, ಅದನ್ನು ಕೂಡ ಹಾಕ್ಕೊಬೋದು ನಾವು. ನಾನೀಗ ಇದು ಬೇಳೆ ರೆಡಿನೇ ಪೌಡರ್ನೇ ಹಾಕ್ಬಿಟ್ಟು ಮಾಡಿ ತೋರಿಸ್ತಾ ಇರೋದು. ಈ ರೀತಿಯಲ್ಲಿ ಅದು ಪೌಡರ್ನ ನಾವು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಆನಂತರ ನಾವು ಒಗ್ಗರಣೆ ಕೂಡ ಇದಕ್ಕೆ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ತೆಳುವಾಗಿ ಇರಬೇಕು ಬಿಸಿಬೇಳೆಬಾತು, ಆಗ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಈ ರೀತಿಯಲ್ಲಿ ಫೈನಲಿ ಒಂದು ಬಿಸಿಬೇಳೆಬಾತ್ ರೆಡಿ ಆಯಿತು. ಬಿಸಿ ಬಿಸಿಯಾಗಿದೆ. ಹಾಗೆ ಮಕ್ಕಳಿಗೆಲ್ಲ ಮಕ್ಕಳೆಲ್ಲ ವೆಯ್ಟ್ ಮಾಡ್ತಾಯಿದ್ದಾರೆ, ಅವ್ರಿಗೆಲ್ರಿಗೂ ಸರ್ವ್ ಮಾಡೋಣ. ಈ ರೀತಿ ಫೈನಲಿ ಪ್ರಿಪೇರ್ ಆಯಿತು. ಇದಕ್ಕೆ ಹಸಿ ಕಾಯಿ ತುರಿ ಬೇಕಾದರೆ ಹಾಕ್ಕೊಬೋದು, ಬೇಡ ಅಂದರೂ ಕೂಡ ಹಾಗೆ ಇದ್ದರೂ ಚೆನ್ನಾಗಿರುತ್ತೆ. ಈ ರೀತಿಯಲ್ಲಿ ನಾನೊಂದು ಒಳ್ಳೆ ಬಿಸಿಬೇಳೆಬಾತ್ ರೆಡಿ ಮಾಡಿಕೊಂಡೆ. ನೋಡಿ, ಕರೆಕ್ಟಾಗಿದೆ. ಇಷ್ಟು ಹದ ಇದ್ದರೆ ಸಾಕಾಗುತ್ತೆ. ತೀರಾ ತೆಳುವಾದರೆ ಕೂಡ ತಿನ್ನೋದಕ್ಕೂ ಚೆನ್ನಾಗಿರಲ್ಲ. ಹಾಗೆ ಇಷ್ಟ ಆದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನೀವು ಕೂಡ ಟ್ರೈ ಮಾಡಿ, ಹಾಗೆ ಕಮೆಂಟಲ್ಲಿ ತಿಳಿಸಿ ನೀವು ಯಾವ ರೀತಿ ಮಾಡಿದ್ರಿ ಬಿಸಿಬೇಳೆಬಾತ್ ಅಂತ. ಈಗ ನಮ್ಮ ವಿಡಿಯೋ ನೋಡ್ತಾ ಇದ್ರಲ್ವ, ನಿಮಗೆ ಏನು ಅನ್ನಿಸ್ತು ಅಂದರೆ ಇಷ್ಟ ಆಯಿತಾ ಬಿಸಿಬೇಳೆಬಾತು ನಿಮಗೆ? ನಿಮಗೆ ಇಷ್ಟ ಆಯಿತಾ? ಓಕೆ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೂ subscribe ಆಗಿಲ್ವ ನೀವು? subscribe ಆಗಿ. ನೆಕ್ಸ್ಟ್ ಹೊಸ ರುಚಿನ ವೀಡಿಯೋದಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ಮೊಬೈಲಿಗೆ ಒಂದು ಸಿಗ್ನಲ್ ಬರುತ್ತೆ, ಓಕೆನಾ? ಅದಕ್ಕೋಸ್ಕರನೇ ನೀವು subscribe ಆಗಿ ವಿಡಿಯೋನ ನೋಡಬೇಕು. ಈ ರೀತಿಯಲ್ಲಿ ಫೈನಲಿ ಬಿಸಿಬೇಳೆ ರೆಡಿ ಆಯಿತು. ಮಕ್ಕಳೆಲ್ಲ ವೆಯ್ಟ್ ಮಾಡ್ತಾಯಿದ್ರು, ಅವರಿಗೆ ಈಗ ಈಗ ಸರ್ವ್ ಮಾಡ್ತಾಯಿದ್ವಿ. ಟೇಸ್ಟ್ ಹೇಗಿತ್ತು ಅಂತೇಳ್ಬಿಟ್ಟು ಕೊನೆಯಲ್ಲಿ ಮಕ್ಕಳನ್ನ ಹಾಗೆ ಅಪ್ಪ ಅವ್ರನ್ನ ಕೇಳೋಣ. ಫ್ರೆಂಡ್ಸ್, ನೀವು ಕೂಡ ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ, ಹಾಗೆ ತುಂಬ ಟೇಸ್ಟಿಯಾಗೂ ಕೂಡ ಇದೆ. ನೀವು ಟ್ರೈ ಮಾಡಿದ್ಮೇಲೆ ಗೊತ್ತಾಗುತ್ತೆ. ಹಾಗಾಗಿ ನೀವು ಖಂಡಿತ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಈಸಿ ಮೆಥಡಲ್ಲಿ ನಾವು ಬಿಸಿಬೇಳೆಬಾತನ್ನ ರೆಡಿ ಮಾಡ್ಕೊಬೋದು. ಹಾಗಾಗಿ ಅಂದರೆ ಈ ಬಿಸಿಬೇಳೆಬಾತು ನಾನು ಮೊದಲೇ ಹೇಳ್ದಾಗೆ ಜೀರ್ಣಶಕ್ತಿಯನ್ನು ಕೊಡುತ್ತೆ. ಅಂದರೆ ಈ ಯಾರೇ ಊಟ ತಿಂದರೂ ಅಷ್ಟೇ, ಮಕ್ಕಳಾಗಿರೋದು ದೊಡ್ಡವರಾಗಿರೋದು ಬೇಗನೆ ಜೀರ್ಣ ಆಗುತ್ತೆ. ತುಂಬ ಹೆಲ್ತಿ ಅಂತಲೇ ಕೂಡ ಹೇಳ್ಬೋದು. ಯಾಕಂದರೆ ತುಂಬ ವೆಜಿಟೇಬಲ್ಸ್ನ ಬಳಸ್ತೀವಿ, ತುಂಬ ಬೇಗನೆ ಜೀರ್ಣ ಆಗುವಂಥ ಒಂದೊಳ್ಳೆ ಬಿಸಿ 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 ಬೇಳೆ ಭಾತ್. ಓಕೆ, ನೆಕ್ಸ್ಟು ನಾವು ಹೊಸ ರುಚಿನಲ್ಲಿ ಭೇಟಿಯಾಗೋಣ. ಹಾಗೆ ಅಲ್ಲಿವರೆಗೂ ಎಲ್ಲ ವೀಡಿಯೋಸ್ನ ನೋಡ್ತಾ ಇರಿ.
ನಿಮಗೆ thank you for watching this video. ನಮ್ಮ ಚಾನಲ್ನ subscribe ಆಗಿ ನೀವು ವಿಡಿಯೋ ನೋಡ್ತಾ ಇರೋದಕ್ಕೆ ತುಂಬಾ ಧನ್ಯವಾದಗಳು. ಹಾಗೆ ಇನ್ನೂ ಹೆಚ್ಚು ಜನಕ್ಕೆ ನೀವು ಪ್ರೋತ್ಸಾಹ ಅಂದರೆ subscribe ಆಗಲು ತಿಳಿಸಿ, ಶೇರ್ ಮಾಡಿ ಎಲ್ರಿಗೂ. ಇದು ಪುಟ್ಟು ಬಟ್ಲಲ್ಲಿ ಹಾಕ್ತಾಯಿದ್ದೀನಿ, ಇದು ನಮ್ಮ ಸಾನ್ವಿಗೆ. ನೋಡೋಣ ಬನ್ನಿ ಇವಾಗ. ಅಂದರೆ ಶ್ರೇಯಸ್, ಸಾನ್ವಿ ಹಾಗೆ ಅಪ್ಪ ಅವರು ಹೇಗಿದೆ ಅಂತ ಹೇಳ್ತಾರೆ, ಅವ್ರನ್ನೂ ಕೂಡ ಕೇಳಿಕೊಂಡು ನನ್ನ ವೀಡಿಯೋನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಹೊಸ ರುಚಿನಲ್ಲಿ ಭೇಟಿಯಾಗೋಣ. Thank you. Oh okay, thank you Shreyas. Shreyas ತುಂಬ ಚೆನ್ನಾಗಿದೆ, ಸೂಪರ್ ಅಂತ ಹೇಳ್ತಾ ಇದ್ದಾನೆ. ಸಾನ್ವಿನೇ ಕೇಳೋಣ. ಸಾನ್ವಿ ಹೇಗಿದೆ? ಸೂಪರಾಗಿದೆ ಅಂತ ಹೇಳ್ತಾ ಇದ್ದಾರೆ. Thank you, bye.